ಅಂತ ಯಾರೋ ಯಾರನ್ನೋ ಬೆದರಿಸೋ ಕಾರ್ಯಕ್ರಮ ಹಾಕ್ಕೊಳ್ಳೋದು, ಇವೆಲ್ಲ ನಡೆಯಲ್ಲ. ಈ ರೀತಿಯ ರೌಡಿಸಮ್ ಯಾವನಾದರೂ ಹೇಳಿದ್ರೆ ಅದನ್ನು ಅನುಭವಿಸ್ಬೇಕಾಗತ್ತೆ ಅಲ್ವಾ?
ಹೌದು.
ಯಾರೋ ಈಗ ಅಭಿಮಾನಿ ಅಂತ ಹೇಳಿಕೊಟ್ಟು ಹಾಂ
ಭಯ ಹುಟ್ಟಿಸೋದು,
ಅವೆಲ್ಲ ನಡೆಯಲ್ಲ, ಭಯ ಪಯ ಎಲ್ಲ.
ಏಯ್ ಕೂತ್ಕೊಳ್ಳಪ್ಪ ಕೂಡಿಸ್ಕೊಂಡ್ರು. ಅಲ್ಲಿ ರಕ್ಷಕ್ ಅವ್ರ ಜೊತೆ ಕೂತಿದ್ದ 3 ಅವರಿಂದ ಅವ್ರ ಜೊತೆ. ಏನಪ್ಪ ಏನೇನೋ ಮಾತಾಡ್ತಂತೆ ಬಾಸ್ ಬಗ್ಗೆ ಅಂದರು. ಯಾವ ಬಾಸ್ ಸರ್? ಸರ್ ತಮ್ಮ ಹೆಸರು ಅಂತ ಹೇಳಿದೆ. ಬೇಕ್ರಿ ಬಾಬುನೋ ಬೇಕ್ರಿ ನಾಗ್ನಾಥ್ ಯಾವುದು?
ಯಾಕಪ್ಪ ನಿನಗೆ ಬಾಯಿ ಮುಚ್ಕೊಂಡಿರೋಕ್ಕಾಗಲಿಲ್ವಾ ಅಂತ ಕೇಳಬೇಕು ಯಾರು ಒಬ್ಬನ್ನ. ಅವನನ್ನು ನಿಮ್ಮ ಅಪ್ಪ ಅಮ್ಮ ಅನ್ನ ಹಾಕಿದ್ದಿದ್ದು ಇದಕ್ಕೇನಾ ಅಂತ ಕೇಳಬೇಕು ಅವನಿಗೆ.
ಪೌರುಷ ತೋರ್ಸಕ್ಕೆ ಹೋಗ್ತಾರೆ.
ಯಾರ ಮೇಲೆ ತೋರಿಸ್ತೀಯ ನಿನ್ನ ಪೌರುಷನ ಅಂತ? ಎರಡು ಬಿಟ್ರೆ ಮೂತಿಗೆ ಹಾಗೆ ಉದುರು ಬಿಡಬೇಕು ಕೆಳಕ್ಕೆ. ಏನು ನೀನು ಹೇಳಿದ ತಕ್ಷಣ ಕೇಳಬೇಕು ದಿನ ರೂಲ್ ಇದೆಯೇನು? ನಿಮ್ಮ ಅಭಿಮಾನ ಇದ್ದರೆ ಇರಲಿ, ಯಾರು ಬೇಡ ಅಂದಿರೋರು ಅದನ್ನು?
ಅದನ್ನು ಆ ರೀತಿ ತೋರ್ಪಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಹಾಗಲ್ಲ ತೋರಿಸೋದು. ಯಾವನಿಗೋ ಎದುರಿಸ್ಬಿಡ್ತೀನಿ, ಯಾವನೋ ಕತ್ತರಿಸ್ಬಿಡ್ತೀನಿ, ಯಾವನಿಗೋ ಬಡದಾಕ್ಬಿಡ್ತೀನಿ, ಚಚ್ಚಾಕ್ಬಿಡ್ತೀನಿ ಅಂತಂದರೆ ರೌಡಿಗಳು ಗೂಂಡಾಗಳು ಅಂತೀವಾಗ ಅಷ್ಟೇ ಅಷ್ಟೇ ಅದು.
ಆ ರೀತಿ ಮಾಡಿದ್ರ ಆರೋಪದಲ್ಲೇ ಅವ್ರು ಜೈಲಿಗೆ ಹೋಗಿರೋದು.
ದರ್ಶನ್ ಅಭಿಮಾನಿಗಳ ಅಭಿಮಾನ ಅತಿರೇಕಕ್ಕೆ ಹೋಗಿದೆ.
ಇವ್ರಿಗೂ ರೇಣುಕಾ ಸ್ವಾಮಿ ಅವ್ರು ಕಳ್ಸಿರೋ ಮೆಸೇಜ್ಗಳಿಗೆ ಏನು ವ್ಯತ್ಯಾಸ ಇಲ್ಲ.
ಹ್ಮ್ ಹ್ಮ್
ಆಕ್ಚುಲಿ ರೇಣುಕಾ ಸ್ವಾಮಿ ಯಾರು? ದರ್ಶನ್ ಫ್ಯಾನು.
ಹ್ಮ್
ಅವನ್ ಮೈಂಡ್ ಸೆಟ್ಗೂ ಇವನ್ mind set same to same.
ಹ್ಮ್
ಆ ಥರ ಮೆಸೇಜ್ ಕಳ್ಸಿದ್ದಕ್ಕೆ ಅವ್ರು ಮರ್ಡರ್ ಮಾಡಿದ್ರಲ್ಲ, ಇವಾಗ ನಮ್ಗಳಿಗೆ ಸೇಮ್ ಮೆಸೇಜ್ ಕಳಿಸ್ತಾರಲ್ವಾ, ನಾವು ಮರ್ಡರ್ ಮಾಡ್ಬೇಕಾ ಹಂಗಂದ್ರೆ?
ಏನು ಮಾಡ್ಬೇಕು ಅವರೆಲ್ಲ? ಬೆಳಿಗ್ಗೆ ಎದ್ದ ತಕ್ಷಣ ಯಾವಾಗ ಆಯ್ತಾ ಕಮನ್ರ ಅಂದ್ಬಿಟ್ಟು ಶೆಡ್ಗಳನ್ನು ಹುಡ್ಕೊಂಡು ಹೋಗ್ಬೇಕಾ? ಆಮೇಲೆ ಭಾಳ ಕಷ್ಟ ಆಗ್ಬಿಡುತ್ತೆ, ಶೆಡ್ ಬಿಸ್ನೆಸ್ ದೊಡ್ಡದಾಗ್ಬಿಡುತ್ತೆ. ಆಮೇಲೆ ದಿನ ಬೆಳಗಾದ್ರೆ ಶೆಡ್ ಬೇಕಲ್ಲ ಎಲ್ಲರಿಗೂ.
ದಿನ ಬೆಳಗಾದರೆ ಅಂಥದ್ದು ಕೇಳ್ತಾ ಇರ್ತಾರೆ.
ಏನು ನೀವೇ ಕಾನೂನು, ನೀವೇ ನ್ಯಾಯಾಲಯ, ನೀವೇ ಜಡ್ಜ್ಗಳು, ನಿಮ್ಮದೇ ತೀರ್ಮಾನ. ಯಾಕೆ? Because ಜನ ನಿಮ್ಮನ್ನು ನೋಡಿ ಮೆಚ್ಚಿದ್ದಕ್ಕೆ.
ಯಾಕೆ ಅವ್ರ ಮನೇಲಿ ಹೆಣ್ಮಕ್ಳಿಲ್ವಾ? ಏನ್ ಪವಿತ್ರ ಗೌಡ ಕಳ್ಸಿದ್ದಕ್ಕೆ ಮಾತ್ರ ನೀವು ಸ್ಟ್ಯಾಂಡ್ ತಗೋತೀರಾ? ಬೇರೆ ಹೆಣ್ಮಕ್ಳು? ನಾವ್ ಹೆದರ್ಕೊಂಡು ಕೂತ್ಕೊಂಡ್ರೆ ಇದೆಲ್ಲ ನಡೆಯುತ್ತೆ, ಇನ್ ಮುಂದೆನೂ ನಡೆಯುತ್ತೆ. We should be brave. ನಾನ್ ಯಾವ ನನ್ನ ಮಗನಿಗೂ ನಾನು ಹೆದ್ರಲ್ಲ.
ಹ್ಮ್
You know my character. ನಂಗೆ ತುಂಬಾ ಜನ ಸಪೋರ್ಟ್ ಮಾಡೋರು ಇದ್ದಾರೆ, ಬಟ್ ನಾನು ಯಾರ ಮೇಲೂ ಡಿಪೆಂಡ್ ಆಗಲ್ಲ.
ಎಸ್
I will fight alone if it matters. ಏನ್ ಮಾಡ್ತಾರೆ ವೀಣಾ ಅವರೇ?
ಹ್ಮ್ ಹ್ಮ್
ರೇಪ್ ಮಾಡ್ತಾರಾ, ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡ್ತಾರಾ, ಮರ್ಡರ್ ಮಾಡ್ತಾರಾ, ಶೂಟ್ ಮಾಡ್ತಾರಾ? I don't care for all these things.
S.
ನಿಮ್ಮ ಈ ಅಂಧ ಅಭಿಮಾನ ಇದು ಮಾಡಿದ್ರೆ ನಿನ್ನ ಅಭಿಮಾನದ ಸಂಕೇತ ಅಲ್ಲಪ್ಪ ಅದು.
ಮತ್ತೆ ಸರ್
ಅದು ನೀನು ನಂಬಿರುವ ವ್ಯಕ್ತಿಗೆ ಮಾಡುತ್ತಿರುವ ದಗಾ ಮೋಸ.
ಅವಮಾನ.
ಇದನ್ನ ಅಭಿಮಾನಿ ಎಂಬ ಬಕರ ಅವ್ರು ಅರ್ಥ ಮಾಡ್ಕೊಳ್ಳದಿದ್ರು ಪರವಾಗಿಲ್ಲ, ಅರ್ಥ ಮಾಡ್ಕೊಳ್ಳೋರು ಮಾಡ್ಕೋಬೇಕು. ಅಭಿಮಾನವನ್ನು ತೋರಿಸುವ ರೀತಿಗಳೇನಿದೆಲ್ಲ, ಕ್ರಿಮಿನಲ್ ಕೇಸ್ಗಳನ್ನೆಲ್ಲ ಮೆಚ್ಚಬೇಕಾಗಿರೋದು ಜನ. ಅವನ ವೈಯಕ್ತಿಕ ಜೀವನದಲ್ಲಾಗಿರುವಂತಹ ರಾಡಿ ಮತ್ತು ಕಚಡವನ್ನು ಯಾವಂದೇ ಆಗಿರಲಿ ಅದಲ್ಲ ಜನ ನೋಡಬೇಕಾಗಿರೋದು. ನೀನು ಆ್ಯಕ್ಟ್ ಮಾಡಿದೀಯಾ, ಆ್ಯಕ್ಟ್ ಮಾಡಿಲ್ವಾ ಹೇಳು ಅಂತ ಅಷ್ಟೇ. ಆ್ಯಕ್ಟ್ ಮಾಡಿದರೆ ಗುಡ್.
ಕೆಲವ್ರ ವಿಷಯದಲ್ಲಿ ಎಲ್ಲಾನೂ ಸರಿ ಅಂತ.
ಎಲ್ಲ ಸರಿ ಅಂತ ಅನ್ಕೊಳ್ಳೋನು ಮನೆಯಲ್ಲಿ ಅನ್ನ ತಿಂತಾರೆ, ಏನು ತಿಂತಾರೆ ಎಲ್ಲ ಹಂಗಾರೆ? ಕಾಮನ್ ಸೆನ್ಸ್ ಬೇಡವಾ ಎಲ್ಲರಿಗೂ ಸ್ವಲ್ಪ?
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.